ಇವರ ಜನ್ಮ ದಿನಾಚರಣೆ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಾಡೋಜ ಡಾಕ್ಟರ್ ಹೂಡೆ ಪಿ ಕೃಷ್ಣ ಅವರ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಶ್ರೀ ಎಚ್ ಕೆ ಪಾಟೀಲ್ ಅವರ, ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅವರ, ಶ್ರೀ ನರೇಂದ್ರ ಅವರ, ವಿಶ್ವಕುಮಾರ್ ಅವರ ಹಾಗೂ ಪ್ರೊಫೆಸರ್ ಶಿವರಾಜ್ ಅವರ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ನಾವು ಬೇರೆ ಕಾರ್ಯಕ್ರಮ ಇದ್ದದ್ರಿಂದ,
ಇದು ಔಟ್ಪುಟ್
ಗಾಂಧೀಜಿಯವರ ಕಾರ್ಯಕ್ರಮನೇ ಬೇರೆ ಇದ್ದುದರಿಂದ
ಡೌನ್ಲೋಡ್ ನೂರ ಎಂಬತ್ತು
ಸರ್ಕಾರ ಮತ್ತು ಪಕ್ಷ ಏರ್ಪಾಡು ಮಾಡಿದ್ದಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಬರೋದು ಬಹಳ ತಡ ಆಯಿತು.
ಹೆಂಗೆ ಬಂದರೆ ಹೆಂಗೆ ಕಟ್ ಮಾಡೋದು?
ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಆಯಿತು. ಅದಕ್ಕೋಸ್ಕರ ನಿಮ್ಮ ಕ್ಷಮೆಯನ್ನು ಕೋರಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಈಗ ನಾನು. ನಾನು ಮತ್ತು ಎಚ್ ಕೆ ಪಾಟೀಲ್ ಇಬ್ಬರು ಕೂಡ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು.
ಕ್ವಾಲಿಟಿ
ಹಾಗಾಗಿ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ.
ಅರ್ಧ ಗಂಟೆ ಮಾತಾಡ್ತಾರೆ.
ಬಹಳ ಸಂತೋಷದಿಂದ
ನೀವು ಒಂದೇ ಸ್ಲೈಡ್ ಉಪಯೋಗಿಸ್ತಿರೋದು ನೆಕ್ಸ್ಟು ಒಂದು ವಿಡಿಯೋ ನೆಕ್ಸ್ಟ್ ವಿಡಿಯೋ ಒಂದು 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 ಸ್ಲೈಡ್ ಅಷ್ಟೇ ಅಲ್ವಾ?
ಮಹಾತ್ಮ ಗಾಂಧಿ ಜಯಂತ್ಯೋತ್ಸವ, ವಿಶ್ವ ಅಹಿಂಸಾ ದಿನಾಚರಣೆ
ಯಾವುದೂ ಏನು ಮಾಡಿಲ್ಲ ಎಡಿಟ್.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ.
ಕಟ್ ಕಟ್ ಮಾಡೋದಕ್ಕೆ ಸ್ಲೈಡ್ ಇದು ಮಾಡಿದ್ದಾರೆ ಅಷ್ಟೇ. ಅದು ಮತ್ತೆ
ಈಗಾಗಲೇ ಎಚ್ ಕೆ ಪಾಟೀಲ್ರು ಮತ್ತು ಹೂಡೆ ಕೃಷ್ಣ ಅವರು
ಎಚ್ ಡಿ ಕ್ವಾಲಿಟಿ ಅಲ್ಲ.
ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು.
ನಿಮಗೆಲ್ಲ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ಅವರ ಬದುಕಿನ ಬಗ್ಗೆ, ಅವರ ಹೋರಾಟದ ಬಗ್ಗೆ
ಯಾಕೆ ಅಷ್ಟೊಂದು ಕಷ್ಟಪಡ್ತಾ ಇದೆಯಾ? ಬಾಲ್ ಮುಂದೆ ಬಾ. ಯಾಕೆ ಅಷ್ಟು ಕಷ್ಟಪಡ್ತೀಯ?
ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ.
ಬಾಲ್ ಮುಂದೆ ಸ್ಟ್ಯಾಂಡ್ ಹಾಕೊಂಡು ಫುಲ್ ಯಾರು ಬೇಡ.
ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಒಬ್ಬ ಸಂತ. ಮತ್ತು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು, ನುಡಿದಂತೆ ನಡೆದಂಥವ್ರು, ಸತ್ಯ ಅಹಿಂಸಾ ಮಾರ್ಗದಲ್ಲಿ ನಡೆದಂಥವ್ರು. ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಅಹಿಂಸಾ ಮಾರ್ಗದಲ್ಲೇ ಹೋರಾಟ ಮಾಡಿ ಲಕ್ಷಾಂತರ ಜನ ಈ ದೇಶದ ಜನ ಅದರಲ್ಲಿ ಭಾಗವಹಿಸಲಿಕ್ಕೆ ಪ್ರೇರಣೆಯನ್ನು ಮಾಡಿದಂಥವರು ಮಹಾತ್ಮ ಗಾಂಧೀಜಿ ಅವರು. ಇವತ್ತು ನಾವೆಲ್ಲರೂ ಕೂಡ ಸ್ವತಂತ್ರರಾಗಿರ್ಬೇಕಾದ್ರೆ, ಸ್ವಾತಂತ್ರ್ಯದ ಗಾಳಿಯನ್ನು ಸೇವಿಸ್ತಾ ಇದ್ದೀವಿ ಅಂತಂದರೆ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಹಳ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದರು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಹುಟ್ಟಿದ್ರಲ್ಲ ಅಂತಕ್ಕಂಥದ್ದೇ ನಮಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಅದಕ್ಕೆ ಒಬಾಮಾ ಅವರು ಹೇಳಿದಂಥ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ಅವರು ಭಾರತಕ್ಕಷ್ಟೇ ನಾಯಕರಲ್ಲ, ಇಡೀ ಜಗತ್ತಿಗೆ ನಾಯಕರು ಅಂತಕ್ಕಂಥ ಮಾತನ್ನು ಅಮೆರಿಕದ ಮಾಜಿ ಅಧ್ಯಕ್ಷರು ಹೇಳಿರ್ತಕ್ಕಂಥ.
ಅವರು ಬಹಳ ಜನ ಹೇಳ್ತಾರೆ, ಇಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ, ಗಾಂಧೀಜಿ ಇಂದು ಪ್ರಸ್ತುತ. ಅವರು ಅದಕ್ಕೆ ಆ ಮಾತು ಹೇಳುದು ಅಂತಂದ್ರೆ, Gandhiji the man who could not be killed, Gandhiji a man who could not be killed. ಅವರು ಯಾವತ್ತೂ ಇರ್ತಕ್ಕಂಥವ್ರು, ಅವ್ರ ವಿಚಾರ ಯಾವಾಗಲೂ ಕೂಡ ನಮ್ಮ ಜೊತೆಲಿ ಇರಬೇಕು. ಹಾಗಾಗಿ ಗಾಂಧಿಯನ್ನ ಕೊಂದಿರ್ಬೋದು, ಆದರೆ ಅವ್ರ ವಿಚಾರನ ಕೊಲ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸತ್ಯ ಅಹಿಂಸೆಯನ್ನು ಕೊಲ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಗಾಂಧೀಜಿಯವರು ಹೇಳಿದಂಥ ಇನ್ನೊಂದು ಮಾತು ಏನು ಅಂತಂದ್ರೆ, ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತ ನ್ಯಾಯಾಲಯವಿದೆ, ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ಮೀರಿರುತ್ತದೆ, ಎಲ್ಲ ನ್ಯಾಯಾಲಯಗಳನ್ನು ಮೀರಿರುತ್ತದೆ. ನೋಡಿ ಎಂಥ ಮಾತನ್ನು ಬಿಟ್ಟೋಗಿದ್ದಾರೆ. ಒಂದೊಂದು ಸಾರಿ ನ್ಯಾಯಾಲಯಗಳಲ್ಲಿ ಎಲ್ರಿಗೂ ನ್ಯಾಯ ಸಿಕ್ಕದೇ ಇರ್ಬೋದು, ಆದರೆ ಗಾಂಧೀಜಿಯವರು ಹೇಳ್ತಾರಲ್ಲ, ಆತ್ಮಸಾಕ್ಷಿ ಅನ್ನೋದು ಇದೆಯಲ್ಲ, ಈ ನ್ಯಾಯಾಲಯಕ್ಕಿಂತ ನಮ್ಮ ನಾವು ನೋಡ್ತಕ್ಕಂಥ ನ್ಯಾಯಾಲಯಗಳು ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಾಗಿಯೇ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇನ್ನೊಬ್ಬರು ಮೆಚ್ಕೊಳ್ಳಿ ಬಿಡ್ಲಿ, ವಿರೋಧ ಮಾಡಲಿ ಹೊಗಳ್ಳಿ, ತೆಗಳ್ಳಿ ಬಿಡ್ಲಿ, ಆದರೆ ನಾವು ಮಾಡ್ತಕ್ಕಂಥ ಕೆಲಸ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಮಾತು ಹೇಳಿದ್ದಾರೆ. ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಭಾಷಣ ಮಾಡಿದ್ದಾರೆ. ಸಂವಿಧಾನದ ಮೇಲೆ ಅವತ್ತೇ ಮಾತನಾಡಿ ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನು ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಂದರೆ, ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ, ಆಗಾಗಲೇ ಸ್ವಾತಂತ್ರ್ಯ ಬಂದಿತ್ತು, ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ. ನಾವು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಎಲ್ಲಿವರೆಗೆ ನಾವು ಈ ಅಸಮಾನತೆಗಳನ್ನು ಹೋಗಲಾಡಿಸಲ್ಲ, ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಅವತ್ತೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ಆಡಿರ್ತಕ್ಕಂಥ ಮಾತು. ಅದಕ್ಕೋಸ್ಕರ ನಾವು ಎರಡು ಸಾವಿರದ ಹದಿಮೂರು ಒಂದು ಹದಿನೆಂಟರವರೆಗೆ ಅಧಿಕಾರದಲ್ಲಿದ್ದಾಗ ಮತ್ತು ಕಾಂಗ್ರೆಸ್ ಪಕ್ಷ ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಪಕ್ಷ, ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಪಾಲನೆ ಮಾಡ್ತಕ್ಕಂಥ ಪಕ್ಷ. ಹಿಂದೇನು ಮಾಡಿದೆ ಸ್ವಾತಂತ್ರ್ಯ ಬಂದ ಮೇಲೆ, ಈಗಲೂ ಮಾಡ್ತಾ ಇದೆ. ಆಗ ಅನೇಕ ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡಿದ್ರು. ಈಗ ಮತ್ತೆ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ನಾವು ಅನೇಕ ಯೋಜನೆಗಳನ್ನು, ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಡ್ತಕ್ಕಂಥ ಪ್ರಯತ್ನ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ ಕಾರ್ಯಕ್ರಮಗಳು ಯಾಕೆ ಮಾಡ್ತಾ ಈ ಕಾರ್ಯಕ್ರಮಗಳ ಉದ್ದೇಶ ಜನರು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು ಇದ್ದಾರಲ್ಲ, ಅವ್ರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಅದು. ಈಗ ಜಾತಿ ವ್ಯವಸ್ಥೆ ಸುಲಭವಾಗಿ ಹೋಗಲ್ಲ. ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು, ಅಸ್ಪೃಶ್ಯತೆ ನಿವಾರಣೆಗೋಸ್ಕರ ಬಹಳ ಹೋರಾಟ ಮಾಡಿದ್ರು.
ಆದರೆ ಇನ್ನೂ ಕೂಡ ಅಸ್ಪೃಶ್ಯತೆ ಇದೆ ಅನೇಕ ಕಡೆಗಳಲ್ಲಿ. ನಾವು ನೋಡ್ಲಿಕ್ಕೆ ಜಾತಿ ವ್ಯವಸ್ಥೆ, ಅಸಮಾನತೆ ಎಲ್ಲ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಭಾಷಣ ಮಾಡೋದ್ರಿಂದ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಗಾಂಧೀಜಿಯವರು ಏನು ಹೇಳಿದ್ರು? ಹಳ್ಳಿಗಳ ಉದ್ಧಾರ ಆಗದೆ ಈ ದೇಶದ ಉದ್ಧಾರ ಆಗಲ್ಲ, ಸರ್ವೋದಯ ಆಗದೆ ಹೋದರೆ ಉದ್ಧಾರ ಆಗಲ್ಲ. ಅಂಬೇಡ್ಕರ್ ಅವರು ಅಂತ್ಯೋದಯ ಆಗದೇನೆ ಉದ್ಧಾರ ಆಗಲ್ಲ. ಸೊ ಈ ಸಮಾನತೆ ತರಬೇಕು ತರಬೇಕು ಅಂತಕ್ಕಂಥದ್ದು ಮತ್ತು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಸಮ ಸಮಾಜ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಜಾತಿ ಸುಮ್ ಸುಮ್ಮನೆ ಹೋಗಲ್ಲ. ಎಲ್ರಿಗೂ ಸಮಾನತೆ ಬಂದಾಗ ಮಾತ್ರ, ಎಲ್ರಿಗೂ ಶಿಕ್ಷಣ ಸಿಕ್ಕಿದಾಗ, ಎಲ್ಲರೂ ಆರ್ಥಿಕವಾಗಿ ಸಮಾನರಾದಾಗ, ಎಲ್ರಿಗೂ ಸಾಮಾಜಿಕ ಸಮಾನತೆ ಬಂದಾಗ ಜಾತಿ ಅದು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಬಸವಣ್ಣವರು ಎಂಟುನೂರೈವತ್ತು ವರ್ಷಗಳ ಹಿಂದೆನೇ ಹೇಳಿದ್ರು, ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಮಹಾತ್ಮ ಗಾಂಧೀಜಿಯವರು ಕೂಡ ಸಮಾನತೆ, ಭಾತೃತ್ವದ ಬಗ್ಗೆ, ಪ್ರೀತಿ ವಾತ್ಸಲ್ಯದ ಬಗ್ಗೆ, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ, ಗ್ರಾಮೀಣ ಭಾರತದ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾವು ಸ್ವತಂತ್ರ ಭಾರತದಲ್ಲಿದ್ದೀವಿ. ಗಾಂಧೀಜಿಯವರು ಹೇಳಿದಂಥ, ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳನ್ನು ನಾವು ಅವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಆ ದಿಕ್ಕಿನಲ್ಲಿ ನಡೀತಕ್ಕಂಥದ್ದೇ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ. ಇವತ್ತು ಕಾಕತಾಳೀಯ ಎಂಬಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನಾಚರಣೆ, ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆ ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತ ಕಂಡಂಥ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂತಂದರೆ ಲಾಲ್ ಬಹದ್ದೂರ್.
ನಾನು ಪ್ರಾಮಾಣಿಕತೆ ಬಗ್ಗೆ ಬಹಳ ಉದ್ದನೆ ಭಾಷಣ ಮಾಡಕ್ಕೆ ಹೋಗಲ್ಲ. ಆದರೆ ಪ್ರಾಮಾಣಿಕವಾಗಿದ್ದರೂ ಪ್ರಧಾನಮಂತ್ರಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅವರು ಅಧಿಕಾರದಲ್ಲಿರೋವರೆಗೆ ಅವರು ಸ್ವಾತಂತ್ರ್ಯ ಯೋಧರು, ಅವರು ಪ್ರಾಮಾಣಿಕವಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ವಿಚಾರಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ವಿಚಾರ, ಅವರು ಮಾಡಿದಂಥ, ಅವರು ಬದುಕಿದಂಥ ರೀತಿ ನಮಗೆ ಮಾರ್ಗದರ್ಶನ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತೇನೆ. ಅದೇ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಗಾಂಧೀಜಿಯವ್ರ ಬಗ್ಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರ ಬಗ್ಗೆ ಭಾಳ ದೀರ್ಘವಾಗಿ ಭಾಷಣ ಮಾಡ್ಬೋದು, ಅದು ನಾನು ಮಾಡೋಕ್ಕೆ ಹೋಗಲ್ಲ. ನಾವೆಲ್ಲರೂ ಅವ್ರು ಹಾಕೊಟ್ಟಂಥ ಮಾರ್ಗ ಅದ್ರಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡೋಣ. ನಾವೆಲ್ಲ ಅವ್ರು ಹೇಳಿದ ರೀತಿಯಲ್ಲಿ ಆಗ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಮಹಾತ್ಮ ಗಾಂಧೀಜಿ ನಾವು ಆಗಕ್ಕಾಗಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ನಾವು. ಅವರಿಗೆ ಮಹಾತ್ಮ ಅಂತ ಕರೆದ್ರಲ್ಲ, ಅಲ್ಲ, ರಾಷ್ಟ್ರಪಿತ ಮಹಾತ್ಮ ಎಲ್ಲರೂ ಆಗಕ್ಕೆ ಸಾಧ್ಯ ಆಗಲ್ಲ. ಆದರೆ ಅವ್ರು ನಡೀತಕ್ಕಂಥ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ಬೋದು. ಅದನ್ನು ಮಾಡದೆ ಅವರು ಸಲ್ಲಿಸ್ತಕ್ಕಂಥ ಗೌರವ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳನ್ನು ಈ ನಾಡಿನ ಜನತೆಗೆ, ಈ ದೇಶದ ಜನತೆಗೆ, ನಿಮಗೆಲ್ಲ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಆಮೇಲೆ ಇನ್ನೊಂದು ಹೇಳೋದು ಬಿಟ್ಬಿಟ್ಟೆ, ವಿಶ್ವಕುಮಾರ್ ಹೇಳಿದಾರಲ್ಲ, ಗಾಂಧಿ ಭವನಗಳಲ್ಲಿ ಅವು ಸರಿಯಾಗಿ ನಡೀತಾ ಇಲ್ಲ, ಅವಕ್ಕೆ ಸ್ವಲ್ಪ ಅನುದಾನ ಕೊಡಬೇಕಾಗ್ತದೆ ಮತ್ತು ಸರಿ ಮಾಡಿಸ್ತಕ್ಕಂಥ ಅವು ಎಲ್ಲ ಇನ್ನೂ ಕೆಲವೆಲ್ಲನೂ ಕಟ್ಟಿಲ್ಲ. ನಾನು ಅವತ್ತು ಓ ಶ್ರೀನಿವಾಸಯ್ಯನವರು ಗಾಂಧಿ ಭವನ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ಎಲ್ಲ ಜಿಲ್ಲೆಗಳಲ್ಲೂ ಮಾಡಿ ಅಂತ ಹೇಳಲಿಲ್ಲ, ಗಾಂಧಿ ಭವನ ಮಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ ಎಲ್ಲ ಜಿಲ್ಲೆ, ಆಗ ಮೂವತ್ತು ಜಿಲ್ಲೆ ಇತ್ತು, ಈಗ ಮೂವತ್ತ್ನಾಲ್ಕು ಜಿಲ್ಲೆ ಆಗ್ಬಿಟ್ಟಿದೆ. ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ಗಾಂಧಿ ಭವನಗಳು ನಿರ್ಮಾಣ ಮಾಡೋಣ. ಒಂದು ಗಾಂಧಿ ಭವನಕ್ಕೆ ಮೂರು ಕೋಟಿ ಜಿಲ್ಲೆಗೆ ಒಂದರಂತೆ ಕೊಡ್ತೀನಿ ಅಂತೇಳಿ ಕೊಟ್ಟು ತೊಂಬತ್ತು ಕೋಟಿನೂ ರಿಲೀಸ್ ಮಾಡಿಬಿಟ್ಟೆ.
ಇನ್ನೂ ಉಳಿದ ಜಿಲ್ಲೆಗಳಲ್ಲೂ ಮಾಡೋಣ. ಮತ್ತು ಅವ್ರನ್ನೆಲ್ಲ ಸಕ್ರಿಯವಾಗಿ ಕೆಲಸ ಮಾಡೋ ರೀತಿಯಲ್ಲೂ ಕೂಡ ಮಾಡೋಣ. ಮತ್ತು ಯಾವ್ಯಾವ ಕಟ್ಟಿಲ್ಲ ಅಲ್ಲೂ ಕಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಎಲ್ಲಿ ಕೆಲವು ಜಾಗ ಸಿಕ್ಕಿಲ್ಲ, ಕೆಲವು ಕಡೆ ಕಟ್ಟಿಲ್ಲ, ಅವು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ.